ಒಂದು post, master blaster Sachin Tendulkar ಮಾಡಿದ್ದ ಒಂದೇ ಒಂದು ಪೋಸ್ಟ್ ಆ ಬಾಲಕಿಯ ಬದುಕನ್ನೇ ಬದಲಿಸಿದೆ. ಗುಡಿಸಲಿನಲ್ಲಿದ್ದ ಅಪ್ಪಟ ಪ್ರತಿಭೆಯೊಂದು ಈಗ ಮೈದಾನಕ್ಕೆ ಕಾಲಿಟ್ಟಿದೆ. ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಆ ಪೋರಿಯದ್ದೇ ಹವಾ. ಅಷ್ಟಕ್ಕೂ ಯಾರು ಆ ಬಾಲೆ? ಆಕೆಯ ಟ್ಯಾಲೆಂಟ್ ಎಂಥದ್ದು? ಸಿನಿಮಾ ಸ್ಟಾರ್ಸ್, ಪೊಲಿಟಿಕಲ್ ಲೀಡರ್ಸ್ ಕೂಡ ಫಿದಾ ಆಗಿದ್ದೇಗೆ? ಈ ಬಗ್ಗೆ ಹೇಳ್ತೇನೆ ನಾನು ಶಾಂತ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ವಾರದ ಹಿಂದಷ್ಟೇ ಸಚಿನ್ ತೆಂಡೂಲ್ಕರ್ ಒಂದು ಹುಡುಗಿಯ ಬೌಲಿಂಗ್ ವಿಡಿಯೋವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಟೀಮ್ ಇಂಡಿಯಾದ ಗ್ರೇಟೆಸ್ಟ್ ಬೌಲರ್ ಜಹೀರ್ ಖಾನ್ ಅವರನ್ನೇ ಥೇಟ್ ಹೋಲುವಂತೆ ಬೌಲಿಂಗ್ ಆಕ್ಷನ್ ಮಾಡುವ ವಿಡಿಯೋ ಅದು. ತಮ್ಮ ಖಾತೆಯಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದು ಮಾತ್ರವಲ್ಲದೆ ಜಹೀರ್ ಖಾನ್ಗೂ ಕೂಡ ಟ್ಯಾಗ್ ಮಾಡಿದ್ರು. ನೀವಿದನ್ನ ನೋಡಿದ್ದೀರಾ ಎಂದು ಪ್ರಶ್ನಿಸಿದ್ರು. ಈಕೆಯ ಬೌಲಿಂಗ್ ಶೈಲಿ ನೋಡೋಕೆ ಎಷ್ಟೊಂದು ನಾಜೂಕು, ನಿರಾಯಾಸ ಮತ್ತು ಆಕರ್ಷಣೀಯವಾಗಿದೆ ಅಂತ ಅಚ್ಚರಿಯನ್ನು ಕೂಡ ವ್ಯಕ್ತಪಡಿಸಿದ್ರು. ಇದಕ್ಕೆ ಜಹೀರ್ ಖಾನ್ ಕೂಡ ಥ್ರಿಲ್ ಆಗಿ ರಿಪ್ಲೈ ಮಾಡಿದ್ರು. ಸಚಿನ್ ಪೋಸ್ಟ್ ಮಾಡಿದ ಆ ವಿಡಿಯೋನ ನೀವು ಒಂದ್ಸಲ ನೋಡ್ಬಿಡಿ.
गजबे है, अलग भौकाल है यहाँ पर। वो वो वो
ಸಚಿನ್ ವಿಡಿಯೋ ಪೋಸ್ಟ್ ಮಾಡಿದ ಬಳಿಕ ಸಾಕಷ್ಟು ವೈರಲ್ ಆಗಿತ್ತು. ಈ ವಿಡಿಯೋವನ್ನ ಈಗಾಗಲೇ ನೀವು ಕೂಡ ರೀಲ್ಸ್ಗಳಲ್ಲಿ ನೋಡಿರಬಹುದು. ಅಷ್ಟಕ್ಕೂ ಈ ಬಾಲಕಿಯ ಹೆಸರು ಸುಶೀಲಾ ಮೀನಾ. ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಜಸ್ಥಾನದ ಹಳ್ಳಿಯೊಂದರಲ್ಲಿ ಜನಿಸಿರುವ ಸುಶೀಲಾಗೆ ಈಗ ಹನ್ನೆರಡು ವರ್ಷ ವಯಸ್ಸು. ಸರ್ಕಾರಿ ಶಾಲೆಯಲ್ಲಿ ಐದನೇ ತರಗತಿ ಓದ್ತಾ ಇದ್ದಾಳೆ. ತಂದೆ ಹೆಸರು ರತನ್ ಲಾಲ್ ಹಾಗೆ ತಾಯಿ ಮೀನಾ. ಸುಶೀಲಾಗೆ ಒಬ್ಬ ಅಣ್ಣ ಹಾಗೆ ತಮ್ಮ ಇದ್ದಾನೆ. ಗುಡಿಸಲಿನಲ್ಲೇ ವಾಸ ಮಾಡುವ ಈ ಕುಟುಂಬ ಬಡತನದಲ್ಲಿದೆ. ಈಶ್ವರ್ಲಾಲ್ ಅನ್ನೋರು ಸ್ಥಳೀಯ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಕ್ರಿಕೆಟ್ ಅನ್ನ ಕಲಿಸ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮೀನಾ ಅದ್ಭುತವಾಗಿ ಬೌಲಿಂಗ್ ಅನ್ನ ಕಲಿತಾ ಇದ್ದಾಳೆ. ಹಾಗೆ ಬ್ಯಾಟಿಂಗ್ ನಲ್ಲೂ ಕೂಡ ಮುಂದಿದ್ದಾಳೆ. ಸುಶೀಲಾಳ ಬೌಲಿಂಗ್ ಸ್ಟೈಲ್ ನೋಡುವ ಎಷ್ಟೋ ಜನರಿಗೆ same to same Zaheer Khan ಅವರ ಮ್ಯಾನರಿಸಂ ಹೋಲಿಕೆ ಆಗ್ತಾ ಇದೆ. ಎಡಗೈ ವೇಗದ ಬೌಲರ್ ಆಗಿರುವಂತ ಬಾಲಕಿ ಸಲೀಸಾಗಿ ಜಹೀರ್ ಖಾನ್ ಶೈಲಿಯಲ್ಲಿ ರನ್ ಅಪ್ ತೆಗೆದುಕೊಂಡು ವಿಕೆಟ್ ಬಳಿಕ ತಲುಪಿದಾಗ ನೆಗೆದು ಚೆಂಡೆಸೆಯುವಂತ ಸ್ಟೈಲ್ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಇನ್ನು ಸಚಿನ್ ವಿಡಿಯೋ ವೈರಲ್ ಆದ್ಮೇಲೆ ಸಾಕಷ್ಟು ಮಂದಿ ಸುಶೀಲಾಗೆ ನೆರವು ನೀಡಿದ್ದಾರೆ. ಕ್ರಿಕೆಟ್ ಅಭ್ಯಾಸಕ್ಕೆ ಬೇಕಾದಂತ ಪರಿಕರಗಳನ್ನ ಕೊಡಿಸ್ತಾ ಇದ್ದಾರೆ. ಬಿಜೆಪಿ ನಾಯಕ ಕನ್ನಯ್ಯ ಲಾಲ್ ಕೂಡ ಮೀನಾ ಅವರ ಶಾಲೆಗೆ ಭೇಟಿ ನೀಡಿ ಹೊಸ ಕ್ರಿಕೆಟ್ ಕಿಟ್ ಜೊತೆಗೆ ಸ್ವಲ್ಪ ಹಣವನ್ನು ಕೂಡ ನೀಡಿದ್ದಾರೆ. ಹಾಗೆ ಹತ್ತಿರದ ಕ್ರಿಕೆಟ್ ಕ್ಲಬ್ ಒಂದಕ್ಕೆ ಜಾಯಿನ್ ಮಾಡಿಸಿ ತರಬೇತಿಯನ್ನು ಕೊಡಿಸ್ತಾ ಇದ್ದಾರೆ. ಅಚ್ಚರಿ ಅಂದ್ರೆ ಸುಶೀಲಾ ಮೀನಾ ತನ್ನ ಬೌಲಿಂಗ್ ಮೂಲಕ ಕನ್ನಯ್ಯ ಲಾಲ್ ಅವರನ್ನು ಕೂಡ ಕ್ಲೀನ್ ಬೌಲ್ಡ್ ಮಾಡಿದ್ದಾಳೆ.
गजबे है, अलग भौकाल है यहाँ पर।
ಒಟ್ನಲ್ಲಿ ಸುಶೀಲಾಳಂತ ಎಷ್ಟೋ ಪ್ರತಿಭಾವಂತ ಮಕ್ಕಳು ಹಳ್ಳಿಗಳಲ್ಲೇ ಮರೆಯಾಗ್ತಿದ್ದಾರೆ. ಬಡತನ, ಹಣದ ಕೊರತೆ, ತರಬೇತಿ ಇಲ್ಲದೆ ಕ್ರೀಡೆಯನ್ನೇ ಬಿಡ್ತಿದ್ದಾರೆ. ಬಟ್ ಸಚಿನ್ ಮಾಡಿದಂತ ಒಂದು ಪೋಸ್ಟ್ ಆ ಬಾಲಕಿ ಬದುಕನ್ನೇ ಬದಲಿಸಿದೆ. ಮುಂದೊಂದು ದಿನ ಆಕೆ ಟೀಮ್ ಇಂಡಿಯಾ ಸೇರಿದ್ರು ಕೂಡ ಅಚ್ಚರಿ ಪಡಬೇಕಿಲ್ಲ. ಸೊ ನೀವು ಕೂಡ ಆಕೆಯ ಬೌಲಿಂಗ್ ಸ್ಟೈಲ್ಗೆ ಬೌಲ್ಡ್ ಆಗಿದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ Suddiyaanaವನ್ನ ಫಾಲೋ ಮಾಡಿ. ನಮಸ್ಕಾರ.